Agnisakshi sannidhi ಯಾರಿಗೆ ಗೊತ್ತಿಲ್ಲ ತಾನೇ ಹೇಳಿ ಫ್ರೆಂಡ್ಸ್. ನಮ್ಮ ಹುಡುಗರ ಗೋಳು ನೋಡಿದರೆ ಪಾಪ ಅನಿಸುತ್ತೆ. ರಾತ್ರಿ ಆದರೆ ಸಾಕು, ಮನೆಯ ಮಹಿಳೆಯರು ಅಗ್ನಿಸಾಕ್ಷಿ ಧಾರಾವಾಹಿ ನೋಡಲು ಟಿವಿ ಮುಂದೆ ಬಂದು ಕುಳಿತುಕೊಳ್ಳುತ್ತಾರೆ. ಟಿವಿ ರಿಮೋಟ್ ಕೇಳಿದರೆ ಹುಡುಗರಿಗೆ ಹೊಡೆಯಲು ಬರುತ್ತಾರೆ ಮನೆಯ ಮಹಿಳೆಯರು. ಇನ್ನು ಈ ಧಾರಾವಾಹಿಯ ಸನ್ನಿಧಿಯವರು ತಮ್ಮ ಅಪೂರ್ವವಾದ ಅಭಿನಯದ ಮೂಲಕ ಎಲ್ಲರ ಮನದಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರ ನಟನೆಗೆ ಮಾರು ಹೋಗದವರೇ ಇಲ್ಲ ಫ್ರೆಂಡ್ಸ್. ವೀಕ್ಷಕರಷ್ಟೇ ಅಲ್ಲದೆ ಇವರ ನಟನೆಗೆ ನಟರು ಕೂಡ ಫಿದಾ ಆಗಿದ್ದಾರೆ ಅಂದರೆ ನಂಬಲೇಬೇಕಾದ ವಿಷಯ. ಅದರಲ್ಲೂ ನಾವು ಹೇಳುವ ನಟನಿಗೆ ಸನ್ನಿಧಿಯವರ ಮೇಲೆ ಲವ್ ಆಗಿದೆಯಂತೆ. ಅಷ್ಟಕ್ಕೂ ಯಾರು ಆ ನಟ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ.
ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ.
ಸ್ಯಾಂಡಲ್ವುಡ್ನಲ್ಲಿ ಬಿಡುಗಡೆಯಾಗಿ ಯಶಸ್ವಿ ಕಂಡಿದ್ದಂತಹ ಪ್ರೇಮ ಬರಹ ಸಿನಿಮಾದ ನಾಯಕ ನಟ ಚಂದನ್ ಇವರು ಇತ್ತೀಚೆಗೆ ಪ್ರಸಾರವಾಗುತ್ತಿರುವ ಸರ್ವಮಂಗಳ ಮಾಂಗಲ್ಯ ಎಂಬ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ನಿಜಕ್ಕೂ ನಿಮಗೆ ಶಾಕ್ ಆಗ್ತಿರ್ಬೋದು. ಹೌದು, ಚಂದನ್ ಅವರಿಗೆ ಅಗ್ನಿಸಾಕ್ಷಿ ಸನ್ನಿಧಿ ಮೇಲೆ ಕ್ರಶ್ ಆಗಿತ್ತಂತೆ. ಮೊದಲ ಬಾರಿಗೆ ಸನ್ನಿಧಿಯನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ನನಗೆ ಕ್ರಶ್ ಆಗಿತ್ತು ಎಂದು ಚಂದನ್ ಅವರು ಕಾರ್ಯಕ್ರಮವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಹೌದು, ಸನ್ನಿಧಿಯನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ನನಗೆ ಕ್ರಶ್ ಆಗಿತ್ತು ಎಂದು ಚಂದನ್ ಶೆಟ್ಟಿ ಅವರು ಹೇಳಿಕೊಂಡಿದ್ದಾರಂತೆ. ಇವರಿಬ್ಬರಿಗೆ ಜೋಡಿ ಸರಿ ಹೊಂದುತ್ತಾ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಸಹ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಒಂದು ವಿಚಾರವನ್ನು ದಯವಿಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka.